ರೈತರ ಆರ್ಥಿಕ ಸಬಲೀಕರಣಕ್ಕೆ ಹೈನುಗಾರಿಕೆ ಕಸುಬನ್ನ ಬಲಪಡಿಸಿಕೊಳ್ಳಲು ಜಿಲ್ಲಾ ಸಹಕಾರ ಹಾಲು ಉತ್ಪಾದಕ ಸಂಘದ ನಿರ್ದೇಶಕ ಬಿಸಿ ಸಂಜೀವಮೂರ್ತಿ ಹೇಳಿದ್ದಾರೆ. Challakere ತಾಲೂಕಿನ ಬೆಳಗೆರೆ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟಿಸಿ ಅವರು ಮಾತನಾಡಿದರು.
ದೇವಸ್ಥಾನದ ಅದೇ ತರ ಆ ತರ ಕಟ್ಟಡಗಳು ಹದಿನಾರು ಕಟ್ಟಡಗಳನ್ನು ಈ ಈ Challakere ತಾಲೂಕಿನಲ್ಲಿ ಆ ಸಂದರ್ಭದಲ್ಲಿ ನಾನು ಮಾಡಿಸ್ಕೊಟ್ಟಿದ್ದೀನಿ ನಿಮ್ಮೆಲ್ಲ ಸಹಕಾರದಿಂದ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ಆಪರಳ್ಳಿಯಲ್ಲಿ ಇರ್ಬೋದು, ಆಮೇಲೆ ಇರ್ಬೋದು, ಈ ರೀತಿ ಒಂದು ಏನಪ್ಪಾ ಅಂದ್ರೆ ನಿಮ್ಮಂತರ ಸಹಕಾರದಿಂದ ನಾವು ಒಂದು ಅಧಿಕಾರಕ್ಕೆ ಬಂದ್ರೆ ಏನಾದ್ರೂ ಕೆಲಸಗಳು ಮಾಡ್ಬೋದು ಅನ್ನೋದು ನಿಮ್ಮ ಸಹಕಾರದಿಂದ ನಾನು. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ನೀವೆಲ್ಲರೂ ಮನೆ ನಡೆದಂತ ಕಳೆದ ವರ್ಷ ನಡೆದ ಚುನಾವಣೆಯಲ್ಲಿ ನಮ್ಮ ಕೆ ಟಿ ಎನ್ ಅವರು ಅವ್ರ ಸ್ನೇಹಿತರಾಗಿರ್ತಕ್ಕಂಥ ಡಿ ಎನ್ ಎನ್ ಅವರಿಗೆ ಇಲ್ಲಿಂದ ನಿಮ್ಮ ಸೊಸೈಟಿಯಿಂದ ನಮಗೆ ಡೆಲಿಗೇಟ್ ಮಾಡಿ ಮತದಾನ ಮಾಡಲಿಕ್ಕೆ ಕಳಿಸಿದ್ರು. ಅವರು ಅವರಷ್ಟೇ ಅಲ್ಲ, ಇವತ್ತು ನಮ್ಮನ್ನ ಮೂರು ಜನನು ಗೆಲ್ಲಿಸ್ಲಿಕ್ಕೂ ಸಹ ಎಲ್ಲ ಕಾರಣೀಭೂತರಾಗಿದ್ದಾರೆ ಅಂತ ಹೇಳಲಿಕ್ಕೆ ನಮ್ಗೆ ಈ ಸಂದರ್ಭದಲ್ಲಿ ಬಹಳ ಸಂತೋಷ. ಅಂತ ಸಂದರ್ಭ ಫೋನ್ ಮಾಡಿದ್ರು ಗೌಡ್ರು, ಅಣ್ಣ ಒಂದು ಜಾಗ ತಗೊಂಡ್ಬಿಟ್ಟಿದೀವಿ, ಆ ನೀವೊಂದು ಕಟ್ಟಡ ಏನೋ ಮಾಡಿಸ್ಕೊಡಕ್ಕಾಗತ್ತೆ ಅಂತ ಹೇಳಿ. ನಾನು ಹೇಳಿದೆ, ನಿಮ್ಗೆ ಯಾವ ಜನಕ್ಕೆ ಭೂಮಿ ಪೂಜೆ ಮಾಡಿಸಿ ನಾನು ಬಿಲ್ಡಿಂಗ್ ಹೇಳಿದೆ, ಅಣ್ಣರಿಗೆಲ್ಲ ಹೇಳಿದೆ. ತಕ್ಷಣನೇ ಅದು ಕಟ್ಟಡ ಎಲ್ಲ ಆಯ್ತು. ಸರಿ, ಒಂದೂವರೆ ಲಕ್ಷ ರೂಪಾಯಿ ನಾನು ಮೀಟಿಂಗ್ ನಲ್ಲಿ ಚೆಕ್ ತಗೊಂಬಂದು ಕೊಟ್ಟು ಇವತ್ತು ಸುಮಾರು ನಮ್ಮ ಒಕ್ಕೂಟದಿಂದ ಮೂರು ಲಕ್ಷ ರೂಪಾಯಿ ಮತ್ತೆ ನಮ್ಮ ಕೆ ಎಂ ಎಫ್ ಇಂದ ನಾಲ್ಕೂವರೆ ಲಕ್ಷ ರೂಪಾಯಿ, ಒಟ್ಟು ಏಳುವರೆ ಲಕ್ಷ ರೂಪಾಯಿ ನನ್ನ ಧರ್ಮಸ್ಥಳದವರು ಒಂದು ಎರಡು ಲಕ್ಷ ಕೊಡ್ತಾರೆ. ಇವತ್ತು ಒಳ್ಳೆ ಸುಸಜ್ಜಿತವಾದಂತಹ ಒಂದು ಕಟ್ಟಡ ನಿಮ್ಮೂರಲ್ಲಿ ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಕೇವಲ ಈಗ ಐನೂರು ಲೀಟರ್ ಹಾಲು ಬರ್ತಾ ಇದೆಯಲ್ಲ, ಅದು ಇನ್ನ ಎರಡರಷ್ಟು ಆಗ್ಬೇಕು, ಒಂದ್ ಸಾವಿರ ಲೀಟರ್ ಆದ್ರೂ ಆಗ್ಬೇಕು. ಯಾಕಂದ್ರೆ ಉತ್ತಮವಾದ ಕಟ್ಟಡ ಆಗಿದೆ, ಈ ಭಾಗದಲ್ಲಿ ಬಹಳಷ್ಟು ಜನಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಅದಕ್ಕೆ ನೀವೆಲ್ಲರೂ ಒತ್ತು ಕೊಡಬೇಕು. ಅಷ್ಟೇ ಅಲ್ಲ, ನಮ್ಮ ಒಕ್ಕೂಟದಿಂದ ಏನು ಇವತ್ತು ರೈತರಿಗೆ ಒಂದು ವಿಮಾ ಸೌಕರ್ಯ ಇರ್ಬೋದು, ಹಸು ಹಸುಗಳಿಗೆ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರದವರೆಗೂ ವಿಮೆಯನ್ನ ಅದರ ಹಣವನ್ನ ನಾವೇ ಶೇಕಡ ಎಪ್ಪತ್ತೈದರಷ್ಟು ಕಟ್ಟಿ ಒಂದು ಪಾವತಿ ಮಾಡಿ ಒಂದು ಹಣವನ್ನ ನಾವು ಪಾಲಿಸಿಯನ್ನು ಮಾಡ್ಕೊಡ್ತೀವಿ. ಅದರಿಂದ ಬಹಳಷ್ಟು ರೈತರಿಗೆ ಹಸು ಏನಾದರೂ ಆಯ್ತು ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಕ್ಲೈಮ್ ಸಹ ನಮ್ಮ ಒಕ್ಕೂಟದಿಂದ ಇನ್ಸೂರೆನ್ಸ್ ಉಂಟು. ಅದ್ರ ಜೊತೆಗೆ ಇವತ್ತು ಜಾಬ್ ಕಾರ್ಡ್ ಇರ್ಬೋದು, ಮಿಲ್ಕ್ ಮಿಷಿನ್ ಇರ್ಬೋದು, ಮತ್ತು ಅದ್ರ ಜೊತೆಗೆ ಮ್ಯಾಟ್ ಇರ್ಬೋದು. ಈಗ ಮ್ಯಾಟ್ಗಳು ಸಹ ಸಾಕಷ್ಟು ಕೊಡ್ಲಿಕ್ಕೆ ಈಗಾಗಲೇ ನಾವೆಲ್ಲ ಟೆಂಡರ್ ಮಾಡಿದ್ವಿ, ಅದನ್ನು ಸಹ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಅದ್ರ ಜೊತೆಗೆ ಕೃಷಿ ಇಲಾಖೆಯಿಂದ ಈಗಾಗಲೇ ಎಲ್ಲ ಮಾಹಿತಿ ಇದೆ, ಯಾರು ಪಾಣಿದಾರರಿದ್ದಾರೆ ಒಬ್ಬ ರೈತರಿಗೆ ಒಂದು ಪಾಣಿಯಲ್ಲಿ ಇರ್ತಕ್ಕಂಥವ್ರಿಗೆ ಇಪ್ಪತ್ತೈದು ಸಾವಿರ ಮತ್ತು ಇಪ್ಪತ್ತು ಸಾವಿರ ಇತ್ತು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡು ಸೇರಿ ಕೃಷಿ ಇಲಾಖೆ ಮೂಲಕ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನ ನೀವು ಹಸು ಖರೀದಿ ಮಾಡಿದ ನಂತರ ನಿಮ್ಮ ಅಕೌಂಟಿಗೆ ದುಡ್ಡನ್ನು ಹಾಕ್ತಾರೆ ಫ್ರೀಯಾಗಿ. ಅದು ಅನುದಾನ. ಅದನ್ನ ನೀವು ಸದುಪಯೋಗ ಪಡಿಸ್ಕೊಂಡ್ರೆ ಈ ಭಾಗದಲ್ಲಿ ಒಂದು ನೂರು ಹಸು ಹಾಲು ಹೆಚ್ಚಿಗೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದಕ್ಕೆ ಇನ್ಸೂರೆನ್ಸ್ ಎಲ್ಲ ನಾವು ಒಕ್ಕೂಟದಿಂದ ಕವರ್ ಮಾಡ್ತೀವಿ. ಅದಕ್ಕೆ ಬೇಕಾದ ಸೌಕರ್ಯಗಳೆಲ್ಲ ನಾವು ಕೊಡ್ತೀವಿ. ಅದಕ್ಕೋಸ್ಕರ ಅದ್ರ ಕಡೆ ಹೆಚ್ಚು ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಅದ್ರ.
ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕ ಜಿಪಿ ರೇವಣ್ಣಸಿದ್ದಪ್ಪ ಮತ್ತು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಕೆಟಿ ನಿಜಲಿಂಗಪ್ಪ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಗ್ರಾಮೀಣ ಭಾಗದ ಉಪಕಸುಬಾದ ಹೈನುಗಾರಿಕೆ ಹೆಚ್ಚು ಮಹತ್ವ ನೀಡಿದ ನಿರ್ದೇಶಕರಾದ ಸಂಜೀವಮೂರ್ತಿರವರು ಈಗಾಗಲೇ ಈ ಹಿಂದೆ ಹಲವು ಸಾಮಾಜಿಕ ಕಾರ್ಯಗಳನ್ನ ಮಾಡಿದ್ದು ನಾವು ನೆನಪಿಸಿಕೊಳ್ಳಬೇಕು. ಈಗ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ನಿರ್ಮಾಣ ಮಾಡಿಕೊಡುವುದರ ಮೂಲಕ ಆರ್ಥಿಕ ಸಬಲೀಕರಣಕ್ಕೆ ಸಹಕಾರ ಮಾಡಿದ್ದಾರೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಿಶಾಲಾಕ್ಷಿ, ಉಪಾಧ್ಯಕ್ಷೆ ರೂಪಾ, ಸದಸ್ಯರಾದ ರವಿ, ನಿಂಗಪ್ಪ, ಶಿವಲಿಂಗಮ್ಮ, ಕಾರ್ಯದರ್ಶಿ ರಾಜಣ್ಣ, ಜಿಟಿ ರಾಜ್, ಚಂದ್ರಯ್ಯ, ಮಂಜುನಾಥ್, ನಿವೃತ್ತಿ ಮುಖ್ಯ ಶಿಕ್ಷಕ ರಾಜಣ್ಣ, ಪ್ರಭಾಕರ್, ದೊಡ್ಡಲಿಂಗೇಗೌಡ, ಶಿವಣ್ಣ, ಶ್ರೀಧರ್, ಮಂಜುನಾಥ್ ಸೇರಿದಂತೆ ಹಾಲು ಉತ್ಪಾದಕರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.